ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಡೈಮಂಡ್ ಕನ್ನಡ ಟಿವಿ ವಾಹಿನಿಯಲ್ಲಿ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ ವಾಹಿನಿಯಲ್ಲಿ ಈ ದಿವಸ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾಂಗಳದಲ್ಲಿರ್ತಕ್ಕಂಥ ಸೌಜನ್ಯ ಮನೆಗೆ ನಮ್ಮ ಡೈಮಂಡ್ ಕನ್ನಡ ಟಿವಿ ವಾಹಿನಿ ಬಂದಿದೆ. ಸೊ ಪ್ರಿಯ ವೀಕ್ಷಕರೇ, ಸೌಜನ್ಯ ಪ್ರಕರಣ ಈಗ ಆಲ್ರೆಡಿ 10-12 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಒಂದು ಪ್ರಕರಣ ಏನಿದೆ, ಈಗ ಅಷ್ಟೇ ರಾಜ್ಯ ಸರ್ಕಾರ SIT ತನಿಖೆಗೆ ಒಳಪಡಿಸಿದೆ. ಹಾಗಾದರೆ ಸೌಜನ್ಯ ಪರವಾಗಿ ನ್ಯಾಯ ಸಿಗುವಂಥ ಎಲ್ಲ ಕೆಲಸಗಳು ಕೂಡ ಆಗಲಿ ಅಂತ ನಮ್ಮ ವಾಹಿನಿ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಪ್ರೇಕ್ಷಕರೇ, ಸೌಜನ್ಯ ಕುಟುಂಬದವ್ರು ಏನು ಹೇಳ್ತಾರೆ ಅನ್ನೋ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಕೊಡ್ತೀನಿ. So let's
ಇದಕ್ಕೆ ಬೆಂಗಳೂರು ಘಟಕ ಮತ್ತು ಮಂಡ್ಯ ಘಟಕ ವಿಭಾಗದಿಂದ ಇಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭೇಟಿ ಮಾಡಿ ನಂತರ ನೊಂದ ಮಹಿಳೆ ಸೌಜನ್ಯರ ಮನೆಗೆ ಸೌಹಾರ್ದಿತ ಭೇಟಿಯನ್ನು ಇವತ್ತು ನೀಡ್ತಾ ಇದ್ದೀವಿ. ಆ ತಾಯಿಗೆ ಶ್ರೀ ಕ್ಷೇತ್ರ ಮಂಜುನಾಥ ನ್ಯಾಯವನ್ನು ದೊರಕಿಸ್ಕೊಡ್ಲಿ ಅಂತ ಈ ಮೂಲಕ ನಾನು TV ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದು ಅಲ್ಲಿ ಕಾಣ್ತಾ ಇರುವಂಥ ಸೌಜನ್ಯರವರ ಸಮಾಧಿ. ಸೊ ನೋಡಿ, ಒಂದು ಭಾಳ ವಿಶೇಷವಾಗಿ ನಿಮ್ಮ ಡೈಮಂಡ್ ಕನ್ನಡ ಟಿವಿ ವಾಹಿನಿ ಈ ದಿವಸ ಸೌಜನ್ಯರವರ ಒಂದು ಸಮಾಧಿಯನ್ನು ತೋರಿಸ್ತಾ ಇದ್ದೀವಿ. ಸೊ ಅಲ್ಲಿ ದೇವಸ್ಥಾನವನ್ನಾಗಿ ಒಂದು ಕನ್ವರ್ಟ್ ಮಾಡಿದ್ದಾರೆ. ಸೊ ಸೌಜನ್ಯ ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಮ್ಮ ವಾಹಿನಿ ಮುಖಾಂತರ ಕೇಳುತ್ತಾ, ಈಗೇನು ಸೌಜನ್ಯ ಪ್ರಕರಣ SIT ತನಿಖೆಗೆ ಒಳಪಡಿಸಿದ್ದಾರೆ. ಸೊ ಅವರ ಕುಟುಂಬಸ್ಥರನ್ನ ಮಾತಾಡಿಸ್ತೀವಿ. ಸೊ let's watch ವೀಕ್ಷಕರೇ. ಎಸ್, ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಟಿ ವಾಹಿನಿಯಲ್ಲಿ ಸೌಜನ್ಯ ಪ್ರಕರಣ SIT ತನಿಖೆಗೆ ಒಳಪಡಿಸಿದೆ. ಸೊ ಹಾಗಾದರೆ ಸೌಜನ್ಯರವರ ಒಂದು ಮನೆಗೆ ನಾವೀಗ ಭೇಟಿ ನೀಡೋದಕ್ಕೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ವೀಕ್ಷಕರೇ, ಸೌಜನ್ಯ ಕುಟುಂಬಸ್ಥರು ಏನೆಲ್ಲ ಹೇಳ್ತಾರೆ ಅನ್ನೋ ಸಂಪೂರ್ಣ ಅಪ್ಡೇಟ್ಸ್ ನಿಮಗೆ ಕೊಡ್ತೀವಿ. So let's watch. ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ ವಾಹಿನಿಯಲ್ಲಿ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್ ಮಾತಾಡ್ತಾ ಇದ್ದೀನಿ. ಸೊ ಪ್ರಿಯ ವೀಕ್ಷಕರೇ, ಇದು ಸಹ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಬೆಳ್ತಂಗಡಿ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹತ್ತಿರುವಂತಹ ಪಾಂಗಳದ ಸೌಜನ್ಯರವರ ಸಮಾಧಿ ಹತ್ರ ತಾವೆಲ್ಲರೂ ಕೂಡ ನೋಡ್ಬೋದು. ಅದು ಸಮಾಧಿಯೆಲ್ಲ ದೇವರ ಗುಡಿಯಾಗಿ ಕನ್ವರ್ಟ್ ಮಾಡಿ ತುಂಬ ಭಾಳ ಅದ್ಭುತವಾಗಿ ದೀಪವನ್ನು ಇಟ್ಟಿದ್ದಾರೆ. ಸೊ ಪ್ರಿಯ ವೀಕ್ಷಕರೇ, ಸೌಜನ್ಯ ರವರ ಸಾವಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ವಾಹಿನಿ ಮುಖಾಂತರ ಹೇಳ್ತಾ ಇದ್ದೀವಿ. SIT ತನಿಖೆಗಷ್ಟೇ ಸರ್ಕಾರ ಈಗಷ್ಟೇ ರಾಜ್ಯ ಸರ್ಕಾರ SIT ತನಿಖೆಗೆ ಒಳಪಡಿಸಿದೆ. ಯಾರ್ಯಾರು ತಪ್ಪಿತಸ್ಥರಿದ್ರು ಅವ್ರಿಗೆ ತಕ್ಕ ಶಿಕ್ಷೆ ಆಗಲಿ, ಆ ಮಂಜುನಾಥ ಸ್ವಾಮಿ ಒಳ್ಳೆಯದನ್ನು ಮಾಡಲಿ ಅಂತ ನಾವು ಈ ವಾಹಿನಿ ಮುಖಾಂತರ ಕೇಳ್ತಾ ಇದ್ದೀವಿ. ಸೊ ಬನ್ನಿ ವೀಕ್ಷಕರೇ, ಅವ್ರ ಮನೆಯವರೆಲ್ಲ ಏನೆಲ್ಲ ಮಾತಾಡ್ತಾರೆ ಅನ್ನೋ ಫುಲ್ ಅಪ್ಡೇಟ್ಸ್ ಕೊಡ್ತೀನಿ. So let's watch.
ಸರ್ಕಾರ ಇದು ನಮಗೆ ಒಂದು ಸಾಂತ್ವನ ಹೇಳೋಕ್ಕೆ, ಇಂಥ ಪುಣ್ಯ ಕೆಲಸ ಮಾಡೋದಕ್ಕೆ ದೇವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕದ ಹಲವಾರು ಭಾಗಗಳಿಂದ ನಾವು ಸೌಜನ್ಯ ಅವ್ರ ಮನೆಗೆ ಬಂದಿದ್ದೀವಿ. ಸೌಜನ್ಯ ಅವ್ರಿಗೆ ಆಗಿರುವಂತಹ ಅನಾಚಾರ, ಅತ್ಯಾಚಾರ, ದೌರ್ಜನ್ಯ ಎಷ್ಟು ಸತ್ಯ ಅದು SITಯಿಂದ ಹೊರಗೆ ಬರಲಿ. ಆದಷ್ಟು ಬೇಗ SITಯಿಂದ ಆ ಹೆಣ್ಮಗಳಿಗೆ ಮತ್ತು ಅವಳ ಜೊತೆ ಇನ್ನೂ ಹಲವಾರು ಹೆಣ್ಮಗಳಿಗೆ ಏನು ಒಂದು 10-15 ವರ್ಷ ಅಂತ ಹೇಳ್ತಾರೆ, ಅದೆಲ್ಲ ಹೊರಗೆ ಬರಲಿ. ಯಾರೇ ಈ ಕೃತ್ಯ ಮಾಡಿರಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಲಿ. ಈ ಒಂದು ಶಿಕ್ಷೆ ಮುಂದೆ ಪಾಠವಾಗಲಿ. ಈ ಶಿಕ್ಷೆ ಹೇಗೆ ಅಂದರೆ, ಯಾರು ನಾವು ಕೆಟ್ಟ ದೃಷ್ಟಿಯಿಂದ ಹೆಣ್ಮಕ್ಳನ್ನ ನೋಡ್ತೀವಿ ಅಂದರೆ ಆ ಕೆಟ್ಟ ದೃಷ್ಟಿ ಹೆಣ್ಮಕ್ಳ ಮೇಲೆ ಹೋಗಬಾರ್ದು. ಇಂಥ ಅಮಾನವೀಯತೆ ಕೃತ್ಯ ಮಾಡೋಕ್ಕೆ ದಯವಿಟ್ಟು ಮುಂದೆ ಯಾರೂ ಹೋಗಬೇಡಿ. ಇಲ್ಲಿಗೆ ನಿಲ್ಲಿಸಿ, ನಮ್ಮ ಧರ್ಮಸ್ಥಳನ ಉಳಿಸಿ, ನಮ್ಮ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯನ್ನು ಕಾಪಾಡಿಕೊಂಡು ಭಕ್ತಾದಿಗಳು ಬಂದು ಹಲವಾರು ಸಮಸ್ಯೆಗಳು ದೂರ ಆಗಿದೆ.
ತನಿಖೆಯಲ್ಲಿ ಇವಾಗ ನಮ್ಮ ಮಗಳಿಗೋಸ್ಕರ ನ್ಯಾಯ ಕೇಳ್ತಿಲ್ಲ ನಾನು. ಅಲ್ಲ, ಆದಂಥ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದಂಗೆ. ಆ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನಷ್ಟು ಸಂತೋಷ ಪಡುವ ತಾಯಿ ಬೇರೆ ಎಲ್ಲಿ ಯಾರೂ ಇಲ್ಲ. ನಾನು ಅಷ್ಟು ಸಂತೋಷ ಪಡ್ತೀನಿ. ನ್ಯಾಯ ಖಂಡಿತ ನಮಗೆ ಸಿಗಬೇಕು ಸರ್. ಯಾಕಂದರೆ ನಾವು 13 ವರ್ಷದಿಂದ ಹೋರಾಟ ಮಾಡ್ತಿದ್ದೀವಿ. ಇನ್ನು ಇವತ್ತಿನವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ಇಲ್ಲಿ SIT ತನಿಖೆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. SIT ತನಿಖೆ ಒಂದು ಮಾಡ್ಬೇಕಂತ ಕಲಿಸಿದರೆ ಯಾವ ರೀತಿ ಕಲಿಸಿದರೆ, ಯಾರ ಪರವಾಗಿ ಕಲಿಸಿದರೆ, ಇದು ಯಾವ ರೀತಿಯಲ್ಲಿ ತನಿಖೆ ಆಗಿದೆ ನಮಗೆ ಗೊತ್ತಿಲ್ಲ. ಆದರೂ ಕಾನೂನು ಪ್ರಕಾರ ಅಲ್ಲಿ ನ್ಯಾಯ ಸಿಗ್ಬೇಕಂತ ನಾವು 13 ವರ್ಷದಿಂದ ಹೋರಾಡ್ತಾ ಇದ್ದೀವಿ. ನೋಡುವ ಯಾವ ರೀತಿಯಲ್ಲಿ ತನಿಖೆ ಮಾಡ್ತಾರೆ ಅನ್ನುವಂಥದ್ದು ನಾವೊಂದು ಇವಾಗ ಒಂದು ನೋಡ್ತಾ ಇದ್ದೀವಿ. ಆಮೇಲೆ ಅದರ ಬಗ್ಗೆ ಯೋಚನೆ ಮಾಡುವಂತ ಇದ್ದೀನಿ. ಇದು ತನಿಖೆ ಆಗಲಿ, ಇದರಲ್ಲಿ ನ್ಯಾಯ ಖಂಡಿತವಾಗಿ ಸಿಗಬೇಕು ನಮಗೆ. ಯಾವುದ್ರಲ್ಲಿ ನ್ಯಾಯ ಸಿಗದ್ರು ಒಂದು ದಿನ ಆದ್ರೂ ದೇವರು ಕಣ್ಣಿ ಬಿಟ್ಟೇ ಬಿಡ್ತಾರೆ ಅನ್ನೋದು ನಾವು ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು ನಂಬಿದ್ದೀವಿ. ಅದೇ ರೀತಿ ಕೂಡ ಆ ದೇವರನ್ನು ಯಾವ ರೀತಿಯಲ್ಲಿ ನಂಬಿದೇವೋ ಅದೇ ರೀತಿ ಜನಗಳನ್ನು ಕೂಡ ಇವತ್ತು ನಂಬಿಕೊಂಡು ಬಂದವರು ನಾವು. ಜನಗಳಿಂದ ನ್ಯಾಯ ಸಿಗುತ್ತೆ ಅನ್ನುವಂಥ ನಮಗೆ ಭರವಸೆ ಇದೆ ಸರ್.
Thank you.
ತಾಯಿಯವರು ಅವರ ಅಳನ್ನ ತೋಡ್ಕೊಂಡಿದ್ದಾರೆ. ಈ SIT ತನಿಖೆಯಿಂದಾದರೂ ನಮಗೆ ನ್ಯಾಯ ಸಿಗಲಿ. ಅವರು ಸಹ ಮಂಜುನಾಥ ಸ್ವಾಮಿಯನ್ನು ನಂಬಿದ್ದಾರೆ. ಈ ತನಿಖೆಯಿಂದ ಮಂಜುನಾಥ ಸ್ವಾಮಿ ನಮ್ಗೆ ನ್ಯಾಯ ಕೊಡಿಸ್ಲಿ ಅಂತ ಅವರು ಸಹ ಕೇಳ್ಕೊತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಅವ್ರಿಗೆ ನ್ಯಾಯ ದೊರಕಲಿ. ಆ ತಾಯಿಗೆ ತುಂಬ ದೊಡ್ಡ ನಮಸ್ಕಾರಗಳು. ಇಂಥ ದುಃಖವನ್ನು ತಡ್ಕೊಂಡಿದ್ದಾರೆ.
ಅಮ್ಮ, ಏನು ಬೇಜಾರಾಗಬೇಡಿ, ನಿಮಗೆ ಅಂತ ಒಂದು ನ್ಯಾಯ ಕಲ್ಪಿಸ್ಕೊಟ್ಟೆ ಕೊಡ್ತಾನೆ. ನಾವು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದೇವೆ. ನಿಮಗೆ ಒಂದು ಕೋಟಿ.
ಕುಮಾರಿ ಸೌಜನ್ಯರವರ ಕುಟುಂಬದ ಭಾವಚಿತ್ರ ಹಾಗೂ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಭೇಟಿ ನೀಡಿದಂಥ ತಂಡದ ಸದಸ್ಯರು ಹಾಗೂ ಸೌಜನ್ಯ ಮನೆಯಲ್ಲಿರುವಂಥ ದೇವಾಲಯವನ್ನೇ ನಿರ್ಮಾಣ ಮಾಡಿದ್ದಾರೆ. ಸೌಜನ್ಯದ ಹಲವಾರು ಫೋಟೋಗಳು, ಬಾಲ್ಯದಿಂದ ತೆಗೆದಂತಹ ಭಾವಚಿತ್ರಗಳು, ಹಲವಾರು ಅಭಿಮಾನಿಗಳು ಕೊಡುಗೆಯಾಗಿ ನೀಡಿರುವಂಥ ಭಾವಚಿತ್ರಗಳು ತಾವೆಲ್ಲರೂ ಕೂಡ ಗಮನಿಸ್ಬೋದು. ಸೌಜನ್ಯ ಇಡೀ ಪ್ರಕರಣ ಇಡೀ ದೇಶಾದ್ಯಂತ ಇದೆ. ಸೊ ಕುಟುಂಬಸ್ಥರು ಒಂದಿಗೆ ಸಾಂತ್ವನ ಹೇಳುತ್ತಿರುವಂಥ ಸಾಂದರ್ಭಿಕ ದೃಶ್ಯವನ್ನು ತಾವು ಗಮನಿಸ್ಬೋದು. ತಾಯಿ ನೊಂದ ಆ ಒಂದು ತಾಯಿ ಕಣ್ಣೀರು ಹಾಕುತ್ತಿರುವ ದೃಶ್ಯ ತಾವೆಲ್ಲರೂ ಕೂಡ ನೋಡ್ಬೋದು ಪ್ರಿಯ ವೀಕ್ಷಕರೇ.
ಈಗ ಆಮೇಲೆ ನಿಮ್ಮ ಇತರ ಮಕ್ಕಳಿಗೆ ಹೇಗೆ ಎಜುಕೇಷನ್ ಕೊಟ್ಟಿದ್ದಾರೆ, ಅವ್ರನ್ನ ಹೇಗೆ ನೀವು ಈ ರೀತಿ.
ಈ
ನನಗೆ 5 ಜನ ಮಕ್ಕಳು, ಒಬ್ಬ ಗಂಡು ಮಗ. ನಾವು ಅತ್ತೆ ಮಾವ ಮತ್ತು 3 ಜನ ಮಕ್ಕಳು, ಅಳಿಯಂದ್ರು ಎಲ್ಲರೂ ಇದ್ದಾರೆ ನಮ್ಮ ಜೊತೆ, ನಮ್ಮ ಫ್ಯಾಮಿಲಿ ಎಲ್ಲರೂ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ನಾನು ಕನ್ನಡಿಗರ ರಕ್ಷಣಾ ವೇದಿಕೆ ಮಂಡ್ಯ ಜಿಲ್ಲಾ ಜಿಲ್ಲಾಧ್ಯಕ್ಷರು. ನಾವು ಇವತ್ತು ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ದು, ಉರುಳು ಸೇವೆ ಮಾಡಿ ಸೌಜನ್ಯರ ಮನೆಗೆ ಭೇಟಿ ಕೊಟ್ಟಿದ್ದು. 13 ವರ್ಷ ಆದ ಬಳಿಕ SIT ತನಿಖೆಗೆ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಅವರಿಗೆ ಒಳ್ಳೆಯ ರೀತಿ ನ್ಯಾಯ ಸಿಗಲಿ ಅದ ಕೇಳ್ಕೊತೀವಿ. ಅವ್ರ ತಾಯಿಗೆ ಸಾಂತ್ವನ ಹೇಳಿ ನಾವು ಇಲ್ಲಿಂದ ಹೊರಡ್ತೇವೆ. ಸದಾ ಕನ್ನಡಿಗರ ರಕ್ಷಣಾ ವೇದಿಕೆ ಅವ್ರ ಜೊತೆಲಿ ಇರ್ತೀವಿ, ಅಷ್ಟು ಹೇಳ್ಬೋದು.
ವೀಕ್ಷಕರೇ, ಸೌಜನ್ಯ ಮನೆ ಮುಂಭಾಗಿರುವಂಥದ್ದು ಒಂದು ದೇವಸ್ಥಾನ, ಸೊ ತಾವು ನೋಡ್ಬೋದು. ಇದು ಸೌಜನ್ಯರವರ ನಿವಾಸ. ಈ ದಿವಸ ನಾವು ಧರ್ಮಸ್ಥಳದಲ್ಲಿರುವಂತಹ ಸೌಜನ್ಯರವರ ಮನೆಗೆ ಭೇಟಿ ನೀಡಿ ಅವರ ತಾಯಿಗೆ ಸಾಂತ್ವನ ಕೂಡ ಹೇಳಿದ್ದೀವಿ. ಸೊ ಅವ್ರ ತಾಯಿ ನಮ್ಮ ಜೊತೆ ವಾಹಿನಿ ಜೊತೆ ಮಾತಾಡೋದು. ಸೊ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಬನ್ನಿ ಮಾತಾಡ್ಸಿ. ಅಮ್ಮ, ಈ ದಿವಸ ಕನ್ನಡಿಗ ರಕ್ಷಣಾ ವೇದಿಕೆ ಮತ್ತು ಇಡೀ ತಂಡದವರು ಎಲ್ಲ ಬಂದಿರಿ, ಹೇಗನ್ಸೋದು ಮಾತಾಡೋದು?
ಅಂದರೆ ನಿಮಗೆ ಒಂದು ಸಾಂತ್ವನ ಇರಲಿಕ್ಕೆ ಅಂದರೆ ನೀವು ಅಷ್ಟು ದೂರದಿಂದ ಬಂದಿದ್ರಿ, ನನಗೆ ಧೈರ್ಯ ತುಂಬಲಿಕ್ಕೆ ಜನಗಳೇ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆಯದಾಗಲಿ, ನನಗೆ ನ್ಯಾಯ ನಿಮ್ಮಿಂದ ಸಿಗಲಿ ಅಂತ ನಾನು ಇವತ್ತು ಕೇಳ್ತೇವೆ.
ಹ್ಞೂ ಅಮ್ಮ, ಈಗ SIT ತನಿಖೆ ಒಳಪಡಿಸೋರು ರಾಜ್ಯ ಸರ್ಕಾರ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಅಮ್ಮ?
ಅಂದರೆ ನಾವು 13 ವರ್ಷ ಮುಂಚೆನೂ ಕೂಡ ಹೋಗಿದ್ದೀವಿ ಸರ್ಕಾರಕ್ಕೆ, ಮನವಿ ಕೊಟ್ಟಿದ್ದೀವಿ ಒಂದು ಮಗಳಿಗೆ ನ್ಯಾಯ ಕೊಡಿಸಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವರು ತುಂಬ ಇದು ಮಾಡ್ತಾಯಿದ್ರು, ನಾವೆಲ್ಲ CBI ತನಿಖೆ ಆಗಿ ಅಂತ ಹೇಳ್ತಾ ಇದ್ರು.
ಹ್ಞೂ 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 ಹ್ಞೂ
ನಾವೊಂದು ಮನವಿ ಕೊಟ್ಟು ಅವರಿಗೆ ಕೊಟ್ಟಿದ್ದೀವಿ, ತನಿಖೆ ಇನ್ನೊಮ್ಮೆ ಮಾಡಿ ಅಂತ ಹೇಳಿದ್ರು ಕೂಡ ಯಾರು ತನಿಖೆ ಮಾಡಿಲ್ಲ.
ಹ್ಞೂ ಹ್ಞೂ
ಇವತ್ತು ನೋಡುವ ಇವರು ಒಂದು SIT ತನಿಖೆ ಬಿಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಬಿಟ್ಟಿದ್ದಾರೆ ಅನ್ನುವಂಥ ಗೊತ್ತಿಲ್ಲ ನಮಗೆ.
ಹ್ಞೂ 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 ಹ್ಞೂ
ಒಂದು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಲಿ ಅಂತ ನಾನು ಕೇಳ್ಕೊಳ್ತೇನೆ.
Okay, thank you sir.
ಓಕೆ, ಇದಾಗಿತ್ತು ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿಯಲ್ಲಿ ಸಂಕ್ಷಿಪ್ತವಾಗಿ ವಿವರವನ್ನು ತಾವು ಕೂಡ ಬೆಳಿಗ್ಗೆಯಿಂದನೂ ಕೂಡ ಎಲ್ಲ ವಿವರಗಳನ್ನ ಕೂಡ ನೋಡಿದ್ರೆ, ಆದಷ್ಟು ಬೇಗ ಕುಮಾರಿ ಸೌಜನ್ಯಗೆ ನ್ಯಾಯ ದೊರಕಿಸಲಿ ಅನ್ನೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶವಾಗಿದೆ. ಸೊ ನಮ್ಮ ಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ನಡೆದಂಥ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸುತ್ತಾ, ಸೌಜನ್ಯ ಅವರ ಪ್ರಕರಣಕ್ಕೆ ಆದಷ್ಟು ಬೇಗ ಮುಕ್ತಿ ದೊರಕಲಿ, ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಲಿ ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ನಿರಂತರವಾಗಿ ಅಪ್ಡೇಟ್ಸ್ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ. ನಮಸ್ಕಾರ.